ಬದಲು ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ಈ ದಂಗೆಗೆ ಕಾರಣೀಕರ್ತರಾದ ಇಮಾಮ್ಗಳನ್ನು ಭೇಟಿ ಮಾಡುತ್ತಿದ್ದಾರೆ. ಈ ಇಮಾಮ್ಗಳಲ್ಲಿ ಒಬ್ಬರು ಒಂದು ದಿನದ ಮುಂಚೆ ಹೇಳಿದ್ದೇನು ಅಂದ್ರೆ, ಮಮತಾ ಬ್ಯಾನರ್ಜಿ ನಮಗೆ ಬೆಂಬಲ ನೀಡಿದ್ದರೆ ನಾವು ಅವರ ಅಸಲಿ ತಳ ತೋರಿಸುತ್ತೇವೆ. ಈ ಎಲ್ಲ ಮಾಹಿತಿ ಬಹಿರಂಗವಾದ ಬಳಿಕ ಮಮತಾ ಈಗ ಶರಣಾರ್ಥಿಗಳಿಗೆ ಸಹಾಯ ಮಾಡುವ ಬದಲು ನೀಡುವ ಬದಲು ಅವರನ್ನು ಜಿಹಾದಿಗಳ ಮುಂದೆ ಒತ್ತಾಯಪೂರ್ವಕವಾಗಿ ಒಪ್ಪಿಸುವ ದುರಂತದ ಯೋಜನೆ ರೂಪಿಸುತ್ತಿದ್ದಾರೆ ಎಂಬ ಸುದ್ದಿ ಇದೆ. ಇಂದಿನ ಬಂಗಾಳದ ಪರಿಸ್ಥಿತಿಯಿಂದ ಈ ವಿಷಯಗಳ ಸ್ಪಷ್ಟವಾಗುತ್ತದೆ. ಮಮತಾ ಸರ್ಕಾರವು ಭಾರತದ ಸಂವಿಧಾನಾತ್ಮಕ ರಚನೆಗೆ ಧಕ್ಕೆ ತಂದು ತನ್ನ ಸರ್ಕಾರ ಮತ್ತು ಮತ ಬ್ಯಾಂಕ್ ಉಳಿಸಿಕೊಳ್ಳಲು ಯಾವುದೇ ದಿಕ್ಕಿನಲ್ಲಿ ಹೋಗಬಹುದು. ಎರಡು, ಬಂಗಾಳದಲ್ಲಿ ರಾಷ್ಟ್ರೀಯ ಭದ್ರತೆಯು ಅಪಾಯದಲ್ಲಿದೆ. ಬಾಂಗ್ಲಾದೇಶ ಮತ್ತು ರೋಹಿಂಗ್ಯಾ ದ್ವಾರ ಗೂಢಚಾರನ್ನು ನಿರ್ಬಂಧವಿಲ್ಲದೆ ಪ್ರವೇಶಿಸಲು ಬಿಡಲಾಗುತ್ತಿದೆ. ಅವರ ಆಧಾರ್ ಕಾರ್ಡ್ಗಳನ್ನು ಕೂಡ ತಯಾರಿಸಲಾಗುತ್ತಿದೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಮೂಲದ ಉಗ್ರ ಸಂಘಟನೆಗಳು ಹೆಚ್ಚು ಸಕ್ರಿಯವಾಗುತ್ತಿವೆ. ಹಿಂದೂಗಳ ವಿರುದ್ಧ ಹಿಂಸೆ ಹೆಚ್ಚುತ್ತಿದೆ. ಕೋರ್ಟ್ ಆದೇಶದ ಮೂಲಕವೇ ಹಿಂದೂ ಹಬ್ಬಗಳಿಗೆ ಅನುಮತಿ ದೊರೆಯುತ್ತಿದೆ. ಅವರಿಗೆ ರಕ್ಷಣೆ ನೀಡುವ ಧೈರ್ಯ ಸೈನಿಕ ಪಡೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಧಿಕ್ಕಾರ, ಧಿಕ್ಕಾರ.
ಮಾನ್ಯ ಎರಡು ಮಾತಾಡಬೇಕಂತ.
ತಮ್ಮ, ಅಲ್ಲಿ ನಿಲ್ಲು, ಆ ಬ್ಯಾನರ್ ಕಡೆ ನಿಲ್ಲು, ಬ್ಯಾನರ್ ಕಡೆ ನಿಲ್ಲು, ನಾ ಹೇಳ್ತೀನಿ, ನಿಲ್ಲು, ಒಂದು ಫೋಟೋ ಬರೋ ಏ.
ಇವರ ವತಿಯಿಂದ ನನಗೆ ಮನವಿ ಕೊಡ್ತಾ ಇದ್ದಾರೆ. ಈ ಮನವಿಯನ್ನ ಆದಷ್ಟು ಬೇಗ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವ ರಾಷ್ಟ್ರಪತಿ
ನೋಡು ಏ.
ಧನ್ಯವಾದ.